ಅಂದ್ರೆ ಏನ್ರಿಪ್ಪ?
ಮನಿ ಒಳಗ ಮಕ್ಕಳಿದ್ರನ ಒಂದ
ಬೆಳಕ ಆತಾರ,
ಬೆಳಕ ಅಂತ ಕರೀತಾರ.
ಮತ್ತು ಮಕ್ಳು ಇಲ್ದವ್ರು ಏನು ಮಾಡ್ಬೇಕ್ರಿ? ಕತ್ತಲ ಕುಂಡಿರ್ಬೇಕನ್ನೋರು?
ಇಲ್ಲ, ಕತ್ತಲ್ದಾಗ ಕುಂಡ್ರದತ್ತಲ್ಲ,
ಮತ್ತೆ ಹಂಗ್ರಿಪ್ಪ?
ಮಕ್ಕಳು ಇದ್ರ ಬೆಳಕ ಅಂತ ಹೋಲಿಕೆ ಕೊಟ್ಟು ಹೇಳ್ಯಾರ.
ಹೌದು.
ಮಕ್ಕಳು ಇಲ್ದವ್ರು ಅಥವಾ ಮಕ್ಳು ಇರ್ಲಿಕ್ಕ ಕತ್ತಲ್ದಾಗ ಕುಂಡಿರ್ಬೇಕತ್ತಲ್ಲ.
ಹಾಂ ಹಾಂ.
ಆ ಮಕ್ಕಳು ಇದ್ದವ್ರಿಗೆ
ಏನು ಮಾಡ್ಯಾರ?
ಮಕ್ಕಳು ಇಲ್ಲದವ್ರಿಗೆ ಒಂದು ವ್ಯತ್ಯಾಸ ಮತ್ತೊಂದು ಹೇಳ್ತಾರೆ.
ಹಾಂ ಹಾಂ. ಏನತ್ರಿಪ್ಪ?
ಮಕ್ಕಳ ಬೇಕ ಮಕ್ಕಳ ಬೇಕತ್ತಾರ ಮಕ್ಕಳು ಹೆತ್ತವ್ರು.
ಮಕ್ಕಳ ಹೆತ್ತವರು.
ಮಕ್ಕಳ ಬ್ಯಾಡ ಮಕ್ಕಳ ಬ್ಯಾಡತ್ತಾರ ಯಾರು?
ಹಾಂ ಹಾಂ. ಯಾರಿಪ್ಪ?
ಮಕ್ಕಳು ಹೆತ್ತವ್ರು.
ಹೌದು.
ಎಲ್ಲ ಹುಣತ್ತಿಲ್ಲ, ನಾ ಏನ್ ಹೇಳಕ್ತೀನಿ ಆ ಕಡೆ ಲಕ್ಷರ ಐತಿಲ್ಲ ನಿಂದ.
ಮತ್ತು ನೀವೇ ಹೇಳಕತ್ತೀರಲ್ಲ.
ಆ ಕಡೆ ಬಂಗಾರ ಸಿಂಗಾರಿ ಮಾಡಿದಂಗ ನಡದತ್ಲೆ.
ಹ್ಞೂ.
ಮಕ್ಕಳ ಬೇಕ ಮಕ್ಕಳ ಬೇಕತ್ತಾರ ಮಕ್ಕಳು ಇಲ್ಲದವ್ರು.
ಮಕ್ಕಳು ಇಲ್ದವರು.
ಮಕ್ಕಳ ಬ್ಯಾಡ ಮಕ್ಕಳ ಬ್ಯಾಡತ್ತಾರ ಮಕ್ಕಳ ಹಡದವ್ರು.
ಮಕ್ಕಳ ಹಡ್ದವರು. ಹೌದು.
ಹಂಗ ಇಲ್ಲಿ ಯಥಾ ಪ್ರಕಾರ
ಏನ್ರಿಪ್ಪ?
ಕಾರ್ಯಕ್ರಮಕ್ಕೆ ಮೊದಲ ಸಿದ್ಧರು ಮತ್ತು ಶರಣರು ಅನ್ನತಕ್ಕಂಥ ವಿಷಯನ ಪ್ರಸ್ತಾಪ ಮಾಡಿದಾಗ
ಮಾಡಿದಾಗ
ಶರಣರ ವಿಷಯನ್ನ ಸತ್ಯಪ್ಪಣ್ಣರಿಗೆ ಬಿಟ್ಟು ಸಿದ್ಧರ ವಿಷಯನ ನಾವು ಹಿಡ್ಕೊಂಡಿವಿ.
ಹೌದು.
ಒಟ್ಟ ಒಮ್ಮೆ ಕೈ ಹೆಚ್ಚದಕ್ಕೆ ಬಿಟ್ಟು ಬಿಡಪ್ಪ ನೀ. ಏನ
ನೀನು ಕೈ ಹಚ್ಬಿಟ್ಟು ಬಿಡಪ್ಪ, ನೀವು ಮುಟ್ಟಬೇಡ್ರಿ ಅದನ್ನ.
ಇಲ್ಲ, ನಾರೇ ಮುಟ್ಟಬಾರದು ಬಿಡು. ಏನಾಗ್ಯಾವು ನಮ್ಮ ಸುರುಡವನಾಗ್ಯಾವ, ನಿನಗಣು ತಪ್ಪಾಕತಿ.
ಹಾಂ.
ಖರೆ ಒಮ್ಮೆ ಏನು ಸೆಟ್ಟಿಂಗ್ ಹಿಡಿದಿಲ್ಲ, ಇಟ್ಟು ಸುಮ್ ಬಿಟ್ಟು ಬಿಡು ಅವಕ್ಕೆ.
ಬೇಕಾದ್ರೆ ಅದಕ್ಕೆ ಕರೆಂಟ್ ಬಿಡಂಗೆ ಮಾಡ, ಅವ್ರು ಮುಟ್ಟಂಗ ಇಲ್ಲ.
ಏ ಇದ್ರ ಕರೆಂಟ್ ಇರತೈತಿ.
ಹ್ಞೂ. ಮತ್ತೆ
ಮತ್ತಟ್ಟು ಹೇಳಿ ಹೊಸ ಇವ. ಇಲ್ಲಿ
ಏನ್ರಿಪ್ಪ?
ಸಿದ್ಧಾರೂಢರ ಕಥೆಯನ್ನು ಹೇಳಿದಾಗ ಯಾಕ್ರಿ ಸರ್ ನಮ್ಮ ಉತ್ತಾರ ಏನ ಅದೇನತ್ತಾರಲ್ಲ ಅಕ್ರಾಚಾರ್ಯನ
ಹಾಂ ಹಾಂ. ಏನವಲ್ಲ
ಅವನ ಹೊಲ ಇದ್ರ ಗೊತ್ತಲ್ಲ ಅವನ
ಎಲ್ಲ ಅವ್ರ ಅಪ್ಪನ ಹೆಸರಲ್ಲಿ ಐತೆ, ಅವ್ನಿಗೇನು ಚೆಂಡು ಇಲ್ಲ.
ಇಸಾ ಬದಲಾಗ್ಯಾವ ನೋಡ್ರಿ ಸರ್ ಅನ್ನತಕ್ಕಂಥ ಮಾತು ಮಾತಾಡಕತ್ತಾರ.
ಹೌದು ಹೌದು.
ಸಿದ್ಧರು ಶರಣರು ಅನ್ನತಕ್ಕಂಥ ವಿಷಯನ ಮಾತಾಡೋ ಪ್ರಾರಂಭದೊಳಗ
ಏನಾತ್ರಿಪ್ಪ?
ಸಿದ್ಧಾರೂಢರು ಮಾಡಿರ್ತಕ್ಕಂಥ ಒಂದ ಬಾಲ್ಯದ ಪವಾಡನ ನಾವು ಹೇಳಿದಾಗ ಇದು ಶರಣರದಾಕತ್ರಿ ಅವರು ಸಿದ್ಧರನ್ನ ಅನ್ನತಕ್ಕಂಥ ವಿಚಾರ ಹೇಳಿದ್ರು.
ಹೌದು. ಹಾಂ ಹಾಂ ಹಾಂ.
ಇರ್ಲಿ,
ಇರಲಿ.
ಸಿದ್ಧರು ಶರಣರ ಅನ್ನತಕ್ಕಂಥಕ್ಕಿಲ್ಲ ಅನ್ನೋಕ್ಕಿಂತ ಅಮೋಘಸಿದ್ಧರ 3 ಮಂದಿ ಪುಣ್ಯದ ಮಕ್ಕಳ ನಂತರ 4 ಮಂದಿ ವರವಿನ ಮಕ್ಕಳಂತೂ ಹುಟ್ಟಿದ್ರು.
ಹೌದು ಹೌದು.
ಅವತಾರ ಶ್ರೇಷ್ಠ ಹೌದು ಸಿದ್ಧ.
ಹಾಂ
ದೇವೇಂದ್ರ ಬಿಳಿಯನ ಸಿದ್ಧ, ಜ್ಯೋತಿ ಕಣ್ಣಪ್ಪ ಮತ್ತು ಆಚಾರ್ಯ ವಿಚಾರ ಶ್ರೇಷ್ಠ ಸ್ವಾಮಣ್ಣ ಅಂತ ನಾಲ್ಕು ಮಂದಿ.
ಬಿಳಿಯನ ಸಿದ್ಧ, ಹೌದು.
ಈ ನಾಲ್ಕು ಮಂದಿ ಧರ್ಮರ ಒಳಗ
ಏನಾತ್ರಿಪ್ಪ?
ಮಕ್ಕಳ ಬೇಡವರು ಪಟ್ಟಣಕ್ಕೆ ಹೋಗ್ರಿ, ಪಟ್ಟಣದ ಕೆಳಗ ಅರಿಕೇರಿ, ಪಟ್ಟಣದ ಕೆಳಗ ಅರಿಕೇರಿಯ ಮೋಕ್ಷದ ಮಕ್ಕಳ ಕೊಟ್ಟ
ಅರ್ಕೇರಿ, ಕಳಿವ್ಯಾನ.
ಹಿಂಗ ಶ್ರುತಿ ಹೇಳ್ತದ.